ಅದ್ದೂರಿಯಾಗಿ ಸರಸಾಂಬ ಗ್ರಾಮದಲ್ಲಿ ಕೃಷಿ ಮೇಳ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರಸಾಂಬ ಗ್ರಾಮದಲ್ಲಿ 23ರಂದು ಅತಿ ಅದ್ದೂರಿಯಾಗಿ ಕೃಷಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿಯ ಜಿಲ್ಲೆಯ ಕೆಎಂಎಫ್ ಅಧ್ಯಕ್ಷರ ಶ್ರೀ RK Patil ಅವರು ಹೇಳಿದರು. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರಸಾಂಬ ಗ್ರಾಮದಲ್ಲಿ ಅತಿ ಅದ್ದೂರಿಯಾಗಿ ಕೃಷಿ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕೃಷಿ ಮೇಳಕ್ಕೆ ಸರಿಸುಮಾರು 5,000ದಿಂದ 6,000 ಜನರು ಬರುವ ನಿರೀಕ್ಷೆಯಲ್ಲಿದೆ ಹಾಗೂ 14 ಎಕರೆಯಲ್ಲಿ ಈ ಕೃಷಿ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಕೃಷಿ ಮೇಳದಲ್ಲಿ ಸುಮಾರು 62 ಪ್ರಕಾರದ ಬೆಳೆಗಳಿವೆ. ನಮ್ಮ ದೇಶದಲ್ಲಿ 44% ಜನರು ಮಾತ್ರ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಇದ್ದಂತಹ ಯುವಕರು ಈ ಕೃಷಿ ಮೇಳವನ್ನ ನೋಡಿ ಕೃಷಿಯಲ್ಲಿ ತೊಡಗಿ ತಮ್ಮ ದಿಕ್ಕನ್ನ ಬದಲಿಸಿಕೊಳ್ಳಲಿ, ಯುವಕರು ಹೊಸ ದಿಕ್ಕಿನ ಕಡೆ ಹೋಗಲಿ ಎಂದು ಯುವಕರಿಗೆ ನಾವು ಒತ್ತು ಕೊಟ್ಟು ಹೇಳುತ್ತಿದ್ದೇವೆ. ಒಂದು ಎಕರೆಗೆ 15,000 ಫುಡ್ ಫಾರೆಸ್ಟ್ದಿಂದ ಬಂದ್ರೆ ಇದರ ಜೊತೆಗೆ 2 ಆಕಳು ಕಟ್ಟಿದರೆ 10,000 ಕಂದಾಯ ಬರಬಹುದು. ಆದರೆ ಯಾವ IT ಕಂಪನಿಯಲ್ಲೂ ಇಷ್ಟೊಂದು ಸಂಬಳ ಸಿಗುವುದಿಲ್ಲ ಮತ್ತು ನಮ್ಮ ತಂದೆ ತಾಯಿ ಜೊತೆಗೆ ಪ್ರೀತಿಯ ಬಾಂಧವದಿಂದ ಇರುತ್ತದೆ ನಮ್ಮ ಮುಖ್ಯ ಉದ್ದೇಶ. ಈ ಕೃಷಿ ಮೇಳಕ್ಕೆ ಉದ್ಘಾಟಕರಾಗಿ ಆಗಮಿಸಲಿರುವ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್, ಬೀದರ್ ಜಿಲ್ಲೆ ಎಂಎಲ್ಸಿ ಭೀಮರಾವ್ ಪಾಟೀಲ್, ಕಾಂಗ್ರೆಸ್ ಮುಖಂಡರಾದ ಅರುಣ್ ಕುಮಾರ್ ಪಾಟೀಲ್, ಕಲಬುರಗಿ ಜಿಲ್ಲೆಯ ಅತ್ಯುನ್ನತ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಈ ಕೃಷಿ ಮೇಳದಲ್ಲಿ ಭಾಗವಹಿಸಲಿದ್ದಾರೆ ಎಂದು RK Patil ಹೇಳಿದರು.
ಈಗ ನಾಳೆ 23ರಂದು ಕೃಷಿ ಜಾತ್ರೆ. ರೈತ ಬಾಂಧವರು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗೂ ಕೂಡ ಎಲ್ಲ ನಮ್ಮ ಕೃಷಿ ಕಿಸಾನ್ ಕ್ಲಿನಿಕ್ ಮುಖಾಂತರ ಮನೆ ಮನೆಗೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದೀವಿ. ಇದು ಮೊದಲನೇ ಬಾರಿ ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ. ನಾಳೆ ಅಂದಾಜು ಒಂದು 5,000ರಿಂದ 6,000 ಜನ ನಾಳೆ ಬರ್ತಾರೆ. ರೈತ ಬಾಂಧವರು ಹಾಗೂ ಹೆಣ್ಣು ಮಕ್ಕಳು ಹಾಗೂ ಯುವ ಮಿತ್ರರು ಸಿಕ್ಕಾಪಟ್ಟೆ ಎಲ್ಲ ಕಡೆಯಿಂದ ನಮಗೆ ಮೆಸೇಜ್ ಬರ್ತಾ ಇದೆ. ಗಾಡಿ ಮ್ಯಾರೇಜ್ಗಳಿದ್ರೂ ಕೂಡ ಗಾಡಿ ಸಿಗ್ತಾ ಇಲ್ಲ, ಎಲ್ಲ ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಎಲ್ಲ ಕಡೆ ತಾಲೂಕಿನಲ್ಲಿ ಬಂದಿದೆ. ನಾಳೆ ಮತ್ತು ನಾಡ್ದು 2 ದಿವಸ ಕೃಷಿ ಮೇಳ ಇರೋದ್ರಿಂದ ನಾಡಿದ್ದು ಕೂಡ ಜನ ಸಿಕ್ಕಾಪಟ್ಟೆ ಬರ್ತಾ ಇದೆ. 2 ದಿವಸದ ಈ ಕೃಷಿ ಮೇಳದ ಕೃಷಿ ಜಾತ್ರೆಯನ್ನು ನೋಡಿ ನಮ್ಮಲ್ಲಿದ್ದಂಥ ಯುವಕರು ಒಂದು ಸ್ವಲ್ಪ ದಿಕ್ಕನ್ನು ಚೇಂಜ್ ಮಾಡಬೇಕನ್ನೋ ಉದ್ದೇಶ ನಮ್ಮದು. ಯಾಕಂದರೆ ಈಗ ನಮ್ಮ ಭಾರತ ದೇಶದಲ್ಲಿ 44% ಅಷ್ಟೇ ಕೃಷಿಯಲ್ಲಿ ರೈತ ಬಾಂಧವರಿದ್ದಾರೆ. ಅದನ್ನು ಮತ್ತೆ ನಾವು ನಮ್ಮ ತಾಲೂಕಿನಿಂದ ಇದು ಯುವಕರಿಗೆ ಒಂದು ಹೊಸ ದಿಕ್ಕಿನ ಸಲುವಾಗಿ ನಾವು ಪ್ರಾರಂಭ ಮಾಡಿದ್ದೀವಿ. ಇದರಿಂದ ನಮ್ಮ ತಾಲೂಕಿನ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ಕೂಡ ಭಾಳ ರೈತ ಬಾಂಧವರು ಬರ್ತಾ ಇದ್ದಾರೆ. ಇದ್ರ ಉಪಯೋಗ ತಗೋತಾರೆ ಅಂತ ನಮಗೆ ಅನಿಸ್ತಾ ಇದೆ.
ಸರ್,
ನಾನು ಕರ್ನಾಟಕ ಮಿಲ್ಕ್ ಫೆಡರೇಷನ್ ನಾನು ಒಕ್ಕೂಟ ಕಲಬುರಗಿ ಬೀದರ್ ಯಾದಗಿರಿ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷನಾದ ಮೇಲೆ ನಾನು ಮೊದಲು 2 ತಿಂಗಳ ಆಗಿತ್ತು ನಾನು ಅಧ್ಯಕ್ಷನಾಗಿ. ಆವಾಗ ಬೀದರ್ ಜಿಲ್ಲೆಯ ಒಬ್ಬ ರೈತ ಕಾಲಲ್ಲಿ ಇದ್ದಂಥ ಚಪ್ಪಲಿಯನ್ನು ಹೊರಗಿಟ್ಟು ಚೇಂಬರಲ್ಲಿ ಬಂದ. ಇದು ದೇವ್ರ ಮನೆ ಅಲ್ಲಪ್ಪ, ಯಾಕೆ ಈ ರೀತಿ ಮಾಡಿದೆ ಅಂದರೆ 2800 ರೂಪಾಯಿ 5 ರೂಪಾಯಿ ಸಹಾಯಧನವನ್ನು ನಾನು 2.5 ವರ್ಷದಿಂದ ಓಡಾಡ್ತಾ ಇದ್ದೀನಿ ಸರ್, ನನಗೆ ಆ ದುಡ್ಡು ಕೊಡ್ತಾ ಇಲ್ಲ, ದಯವಿಟ್ಟು ಇದು ನನಗೆ 2800 ರೂಪಾಯಿ ಕೊಡಿಸ್ರಿ ಅಂತಂದಾಗ ಇದು ಭಾಳ ಇನ್ನೂ ರೈತ ಬಾಂಧವರ ಸಮಸ್ಯೆ ಭಾಳ ಇದೆ ಅಂತ ಅವಾಗ ಹಿಡಿದು ನಾನು ನಿರಂತರವಾಗಿ ರೈತರ ಸಮಸ್ಯೆಯಲ್ಲಿ ನಾನು ಪಾಲ್ಗೊಂಡು ಅವ್ರ ಸಮಸ್ಯೆ ಯಾವ ರೀತಿ ನೀಗಿಸಬೇಕು ಅನ್ನೋ ಉದ್ದೇಶದಿಂದ ನಾನು 1.5 ವರ್ಷದ ಹಿಂದೆ ನಾನು ಮನೆ ಮನೆಗೂ ಕೂಡ 42 ಹಳ್ಳಿಗಳಲ್ಲಿ ನಾನು ಮನೆ ಮನೆ ಡೋರ್ ಟು ಡೋರ್ ಓಡಾಡಿ ಯಾವ ರೀತಿ ರೈತ ಬಾಂಧವರ ಸಮಸ್ಯೆ ಇದೆ, ಊರಲ್ಲಿ ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದಾದಮೇಲೆ 1 ವರ್ಷದಿಂದ ನಾನು ಬೆಳಿಗ್ಗೆ 6 ಗಂಟೆಗೆ ವಾರಕ್ಕೆ ಒಂದು ದಿವಸ ನಾನು ಬೆಳಿಗ್ಗೆ 6 ಗಂಟೆಗೆ ಒಂದು ಊರಿಗೆ ಹೋಗಿ ಯಾರ್ಯಾರು ಹೊಲಗಳಿಗೆ ಹೋಗುವ ರೈತ ಬಾಂಧವರ ಹೊಲಗಳಿಗೆ ರೋಡಿಲ್ಲ ಅದನ್ನು ನಾನು ಸ್ವಂತ ವಾಕಿಂಗ್ ಮುಖಾಂತರ ನೋಡಿಬಿಟ್ಟು ನಾವು ಈಗ ಆಲ್ರೆಡಿ 9 ಹಳ್ಳಿಯಲ್ಲಿ ನಾವು ಹಳ್ಳಿ ಹಳ್ಳಿಯಲ್ಲಿ ಏನಪ್ಪ ಅಂದರೆ ಹೊಲಗಳಿಗೆ ಹೋಗುವ ದಾರಿಗಳು ಕೂಡ ನಾವು ಮಾಡ್ತಾಯಿದ್ದೀವಿ. ನಮ್ಮ ಹೊಲ ನಮ್ಮ ದಾರಿ ಸರ್ಕಾರದಿಂದ ಎಷ್ಟು ಅನುದಾನ ಬರ್ತದೋ ಅದನ್ನು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಸ್ವಂತ ಸಂಸ್ಥೆಯಿಂದ ಸಮತಾ ಲೋಕ ಶಿಕ್ಷಣ ಸಂಸ್ಥೆಯಿಂದ 2 ಹಿಟಾಚಿಗಳನ್ನು ಬುಕ್ ಮಾಡಿದ್ದೀವಿ. ಇದೇ ಜನವರಿ 26ರಿಂದ ನಮ್ಮ ಹೊಲ ನಮ್ಮ ದಾರಿಗೆ ಎಷ್ಟು ಬಜೆಟ್ ಬರ್ತದೋ ಅದು ಸರ್ಕಾರದ ಅಲ್ಲಿ ಕಾರ್ಯಕರ್ತರು ಮಾಡ್ತಾರೆ. ಎಲ್ಲಿ ಇನ್ನೂ ಉಳಿತದೋ ಅದನ್ನು ನಮ್ಮ ಸಂಸ್ಥೆ ಮುಖಾಂತರ ನಾವು ಸ್ವಂತ ನಮ್ಮ ಸಂಸ್ಥೆಯಿಂದ ಮಾಡ್ತಾಯಿದ್ದೀವಿ.
ಸರ್, ಈಗ
14 ಎಕರೆಯಲ್ಲಿ 62 ಪ್ರಕಾರದ ಬೆಳೆಗಳನ್ನು ಇಲ್ಲಿದೆ. ನಾವು ಹಾರ್ಟಿಕಲ್ಚರ್ ಆಗಿರ್ಬೋದು, ಸೇರಿಕಲ್ಚರ್ ಆಗಿರ್ಬೋದು, ಮತ್ತು ಒಂದೇ ಎಕರೆಯಲ್ಲಿ 5 ಥರದ ಕಾಯಿಪಲ್ಯ ಕೂಡ ಮಾಡಿದ್ದಾರೆ. ಮತ್ತು ದ್ವಿದಳ ಧಾನ್ಯ, ಡೈರಿಗೆ ಮೊದಲನೇ ಪ್ರಾತಿನಿಧ್ಯ ನಾವು ಫಸ್ಟು ಡೈರಿ ಕೊಟ್ಟಿದ್ದೀವಿ. ಯಾಕಂದರೆ ನಾನು ಅಧ್ಯಕ್ಷನಾಗಿ ಡೈರಿ ಮತ್ತು ಫುಡ್ ಫಾರೆಸ್ಟ್ ಇದನ್ನು ಜಾಸ್ತಿ ಯುವಕರಿಗಾಗಿ ಈ ಕಾನ್ಸೆಪ್ಟನ್ನು ನಾವು ಜಾಸ್ತಿ ಒತ್ತು ಕೊಟ್ಟು ಹೇಳ್ತಾ ಇದ್ದೀವಿ. ಯಾಕಂದರೆ 10,000 ರೂಪಾಯಿ ಫುಡ್ ಫಾರೆಸ್ಟಿಂದ ಬಂದರೆ 2 ಆಕಳು ಕಟ್ಟಿದ್ರೆ ಅದರಿಂದ 15,000 ಅಂದರೆ 25,000 ರೂಪಾಯಿ ಯಾವ ಹುಡುಗ ಕೂಡ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಕಾಂಟ್ಯಾಕ್ಟ್ ಬೇಸಸ್ಸಲ್ಲಿ ದುಡ್ಡು ಸಿಗಲ್ಲ ಅಷ್ಟು. ನಮ್ಮ ಮನೆಯಲ್ಲೇ ನಾವು ಸೆಗಣಿ ತೆಗೆಯೋಣ, ನಮ್ಮ ತೋಟದಲ್ಲೇ ಕೆಲಸ ಮಾಡಿ ಯುವಕರು ಏನಪ್ಪ ಅಂದರೆ ನಮ್ಮ ತಾಯಿ ತಂದೆ ಜೊತೆ ಊರಲ್ಲೇ ಇರಬೇಕು ಅನ್ನೋ ಉದ್ದೇಶ ನಮ್ಮದು.
ಸರ್, ಕೊನೆಯದಾಗಿ ನಾಳೆ ಯಾರ್ಯಾರು ಬರ್ತಾರೆ?
ಜಾತ್ರೆಗೆ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಅವರು ಉದ್ಘಾಟಕರಾಗಿ ಆಗಮಿಸ್ತಿದ್ದಾರೆ. ಹಾಗೂ ನಮ್ಮ ಸ್ವಾಮೀಜಿ ಕೊಪ್ಪಳ, ಕೊಪ್ಪಳ ಅಲ್ಲ, ಗದಗ ಸ್ವಾಮೀಜಿ ಬರ್ತಾ ಇದ್ದಾರೆ. ಹಾಗೂ ಅವರು ಕೂಡ ಭಾಳ ಕ್ರಾಂತಿ ಮಾಡಿದ್ದಾರೆ. ಸ್ವಾಮೀಜಿಯವರು ಸಾವಯವ ಕೃಷಿಯಲ್ಲಿ ಭಾಳ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ಅವರು. ಅದಕ್ಕಾಗಿ ಅವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೂ ಹುಮ್ನಾಬಾದ್ನಲ್ಲಿ ಬೀದರ್ ಜಿಲ್ಲೆಯ MLC Bhimrao Patil ಅವರು ಕೂಡ, ಯಾಕೆ ಅವರಿಗೆ ನಾವು ಕರೆಸಿದ್ದೀವಿ ಅಂದರೆ ಅವರು ಬೆಲ್ಲಿನ ಗಾಣದ ಒಂದು ಫ್ಯಾಕ್ಟ್ರಿನೂ ಕೂಡ ತೆಗೆದಿದ್ದಾರೆ. ಸಾವಯವ ಇಲ್ರಿ ಅದು, ಬೆಲ್ಲಿನ ಗಾಣ ತೆಗೆದಿದ್ದಾರೆ. ಆಮೇಲೆ ಅಫ್ಜಲ್ಪುರದ ಅರುಣ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಹಾಗೂ ಗುಲ್ಬರ್ಗ ಜಿಲ್ಲೆಯ DC madam ಅವರು, CO ಹಾಗೂ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ JD ಮತ್ತು ಹಾರ್ಟಿಕಲ್ಚರ್ DD ಎಲ್ಲರೂ, 18 ಡಿಪಾರ್ಟ್ಮೆಂಟ್, ವೆಟರ್ನರಿ DD ಎಲ್ಲರೂ ಬರ್ತಾ ಇದ್ದಾರೆ.